ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಮಾರ್ಚ್ 2ರಂದು ನಡೆಯಲಿರುವಂಥ BCM taluk ಕಲ್ಯಾಣಾಧಿಕಾರಿ ಹುದ್ದೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಕ್ವಶನ್ಸ್ ಅನ್ನು ನೋಡೋಣ. ಕಲ್ಯಾಣ ಯೋಜನೆಗೆ ಸಂಬಂಧಿಸಿದಂತೆ ಈಗಾಗಲೇ ಒಂದು ವಿದ್ಯಾಶಾರದೆ ವತಿಯಿಂದ ಆನ್ಲೈನ್ ಟೆಸ್ಟ್ ಸೀರೀಸ್ನ ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ವಿ. ಮುಂಚೆ 6 ಟೆಸ್ಟ್ ಕೊಟ್ಟಿದ್ವಿ, ಹೊಸದಾಗಿ ಒಂದು 4 ಟೆಸ್ಟ್ಗಳನ್ನು ಕೊಡ್ತಾ ಇದೀವಿ. 900 ರೂಪಾಯಿ ಇರುತ್ತೆ. ಟೆಸ್ಟ್ ಅಟೆಂಡ್ ಮಾಡ್ಬೋದು ಮತ್ತು ಅದರ ಒಂದು PDF ಸಹಿತ ತಗೋಬೋದು. 1990 ಮತ್ತು 1992 ಆ್ಯಕ್ಟ್ 80 ಅಂಕಗಳ ಟೆಸ್ಟು, 95ರ ಕಾಯ್ದೆ 50 ಅಂಕಗಳ ಟೆಸ್ಟು, ಆಮೇಲೆ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಮೀಸಲಾತಿ 100 ಅಂಕಗಳ ಒಂದು ಟೆಸ್ಟು, ಆಮೇಲೆ ವಸತಿ ನಿಲಯಗಳ ನಿರ್ವಹಣೆ 120 ಅಂಕಗಳ ಟೆಸ್ಟು, ತರಬೇತಿ ಕಾರ್ಯಕ್ರಮ 60 ಅಂಕಗಳ ಟೆಸ್ಟು, ಅಭಿವೃದ್ಧಿ ನಿಗಮ 80 ಅಂಕಗಳ ಟೆಸ್ಟು, ಸಾಂವಿಧಾನಿಕ ಸ್ಥಾನಮಾನಗಳು ಮತ್ತು ತಿದ್ದುಪಡಿಗಳು ಇದು ಒಂದು 100 ಅಂಕಗಳ ಟೆಸ್ಟು, ಆಮೇಲೆ ಫುಲ್ ಲೆಂತ್ ಟೆಸ್ಟ್ಗಳು ನಿಮಗೆ 6 ಟೆಸ್ಟ್ಗಳಿರುತ್ತೆ. ಇವುಗಳನ್ನ ನೀವು ಅಭ್ಯಾಸ ಮಾಡಿ ಒಂದು ಎಕ್ಸಾಮನ್ನು ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಈ ಮೊದಲನೇ ಪ್ರಶ್ನೆ ನೋಡೋಣ. ಒಂದು ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಕುರಿತು ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಎಲ್ಲ ಹೇಳಿಕೆಗಳು ಸರಿ ಇರುವಂಥದ್ದು. ಕಂಪನಿ ಕಾಯ್ದೆ 1956 ಅನ್ವಯ ಸ್ಥಾಪನೆ ಮಾಡಿರುವಂಥದ್ದು. 1977ರಲ್ಲಿ ಕರ್ನಾಟಕ ಹಿಂದುಳಿದ ವರ್ಗದವರಿಗಾಗಿ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿರುವಂಥದ್ದು. ಆಮೇಲೆ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸ್ ಹೆಸರನ್ನ 2005ರಲ್ಲಿ ಸೇರ್ಪಡೆ ಮಾಡಿರುವಂಥದ್ದು. ಎಲ್ಲ ಹೇಳಿಕೆಗಳು ಸರಿ ಇರುವಂಥದ್ದು. ಇನ್ನು ದೇವರಾಜ ಅರಸ್ ಅಭಿವೃದ್ಧಿ ನಿಗಮದಿಂದ ಸ್ವಾವಲಂಬಿ ಸಾರಥಿ ಯೋಜನೆಗೆ ಸಂಬಂಧಿಸಿದ 4 ಚಕ್ರಗಳ ವಾಹನ ಖರೀದಿಗೆ ಎಷ್ಟು ಲಕ್ಷ ರೂಪಾಯಿಗಳ ಸಹಾಯಧನ ನೀಡಲಾಗುವುದು ಅಂತ ಕೇಳಿದ್ರು. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 3 ಲಕ್ಷ ರೂಪಾಯಿ. ಇಲ್ಲಿ ಎಕ್ಸ್ಪ್ಲನೇಷನ್ ಸಹಿತ ನೋಡ್ಬೋದು. ನೀವು ಟೆಸ್ಟ್ ಅಟೆಂಡ್ ಮಾಡುವಾಗ ಎಕ್ಸ್ಪ್ಲನೇಷನ್ ಬರುತ್ತೆ. ದೇವರಾಜ ಅರಸ್ ಅಭಿವೃದ್ಧಿ ನಿಗಮದ ಸ್ವಾವಲಂಬಿ ಸಾರಥಿ ಯೋಜನೆಗೆ 4 ಚಕ್ರಗಳ ವಾಹನ 50% ಸಹಾಯಧನ ಅಥವಾ 3 ಲಕ್ಷ. ನೀವು ಎಷ್ಟೇ ಒಂದು 4 ಚಕ್ರ ವಾಹನ ಅಮೌಂಟ್ ಕೊಟ್ಟು ತಗೊಂಡ್ರು ಸಹಿತ ಕೊನೆಯದಾಗಿ ಅವ್ರು 3 ಲಕ್ಷ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿ ಕೊಡಲ್ಲ. ನಾ ದೇವರಾಜ ಅರಸ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಸ್ವಯಂ ಉದ್ಯೋಗ ಕೈಗೊಳ್ಳಲು ಇರುವ ಅರ್ಹತೆಗಳಲ್ಲಿ ಯಾವುದು ತಪ್ಪಾಗಿದೆ? ಸ್ವಯಂ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ 3 ಹೇಳಿಕೆಗಳು ಸೇರಿರುವಂತದ್ದು. ಕೊನೆ ಹೇಳಿಕೆ, ಗ್ರಾಮೀಣ ಪ್ರದೇಶದಲ್ಲಿ ವಾರ್ಷಿಕ ಆದಾಯ 98,000 ಇರಬೇಕು. ಇಲ್ಲಿ 1 ಲಕ್ಷ ಕೊಟ್ಟಿದ್ದಾರೆ, ಇದು ತಪ್ಪಾಗಿರುವಂತದ್ದು. ಉಳಿದಿರುವಂತ ಎಲ್ಲ ಒಂದು ಸರಿಯಾಗಿರುವಂತದ್ದು ನೋಡಿ. ಆದಾಯ ಮಿತಿ ಅದು ಗ್ರಾಮೀಣ ಪ್ರದೇಶ 98,000, ನಗರ ಪ್ರದೇಶ 1,20,000. ಇನ್ನು ದೇವರಾಜ ಅರಸ್ ಅಭಿವೃದ್ಧಿ ನಿಗಮದಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆಗೆ ಸಂಬಂಧಿಸಿದಂತೆ ಯಾವುದು ತಪ್ಪಾಗಿದೆ?
ಇಲ್ಲಿ ತಪ್ಪಾಗಿರುವಂತದ್ದು ಯಾವ್ದತ್ರ ಮೊದಲನೇ ಹೇಳಿಕೆ ತಪ್ಪಾಗಿರುವಂತದ್ದು. ಹಿಂದುಳಿದ ವರ್ಗಗಳ ವಿದ್ಯಾವಂತ ಯುವಜನರನ್ನ ಗುರುತಿಸಿ ತರಬೇತಿಯನ್ನ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗೆ ನೀಡಲಾಗುವುದು, ಇದು ಸರಿ ಇರುವಂತದ್ದು. ITDC, GTDC ಮತ್ತು ATDCಗಳ ಮೂಲಕ ಅಲ್ಪಾವಧಿ ತರಬೇತಿ ನೀಡುವಂತದ್ದು. ಆಮೇಲೆ ಅರ್ಜಿದಾರ ವಯೋಮಿತಿ 18ರಿಂದ 30, ಇದು ಸರಿಯಾಗಿರುವಂತದ್ದು. ಇನ್ನು ತರಬೇತಿಯನ್ನ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿಗೆ ನೀಡಲಾಗುವುದು, ಇದು ಸರಿಯಾಗಿರುವಂತದ್ದು. ಸರ್ಕಾರಿ ಸಂಸ್ಥೆಗಳಾದ ITI, GTDC ಇವೆಲ್ಲ ಹೇಳಿಕೆಗಳು ಸರಿಯಾಗಿರುವಂತದ್ದು. ಅರ್ಜಿದಾರರ ಕುಟುಂಬದ ಆದಾಯ 8 ಲಕ್ಷ ಮೀರಬಾರ್ದು. ಪ್ರವರ್ಗ 1 ಆದಾಯ ಮಿತಿ ಇರುವುದಿಲ್ಲ. ಇಲ್ಲಿ ಎಷ್ಟು ಕೊಟ್ಟಿದ್ರು ಆದಾಯ ಮಿತಿ? ಇಲ್ಲಿ ಯಾವುದೇ ಆದಾಯ ಮಿತಿ ಕೊಟ್ಟಿಲ್ಲ. ಇನ್ನು ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಜೀವಜಲ ಯೋಜನೆ ಸಂಬಂಧಿಸಿ ಆಯ್ಕೆ ಸಮಿತಿ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಹೇಳಿದ್ರು. ಈಗ ಸರಿಯಾದಂತ ಉತ್ತರ ಸಂಬಂಧಿಸಿದ ವಿಧಾನಸಭಾ ಶಾಸಕರು. ಇಲ್ಲಿ ಲಿಂಗಾಯತ, ದೇವರಾಜ ಅರಸು, ಒಕ್ಕಲಿಗ ಈ ಮೂರು ನಿಗಮದಲ್ಲಿ ಮಾತ್ರ ಶಾಸಕರು ಇರ್ತಾರೆ. ಉಳಿದಂತ ಎಲ್ಲಾ ನಿಗಮಗಳಲ್ಲಿ ಒಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಅವರು ಒಂದು ಆಯ್ಕೆ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಮೂರು ನಿಗಮಗಳಲ್ಲಿ ಮಾತ್ರ ಅಧ್ಯಕ್ಷರು ಶಾಸಕರಾಗಿರ್ತಾರೆ. ಉಳಿದ ನಿಗಮದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅವರಾಗಿರ್ತಾರೆ. ಇನ್ನು ಬಸವ ಬೆಳಕು ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ. ಇದು ವಿಶೇಷವಾಗಿ ಬಸವ ಬೆಳಕು ಅನ್ನುವಂಥದ್ದು ಶೈಕ್ಷಣಿಕ ಸಹಾಯಧನಕ್ಕೆ ಸಂಬಂಧಪಟ್ಟಿರುವಂಥದ್ದು. ಬಸವ ಬೆಳಕು ವೃತ್ತಿಪರ ಕೋರ್ಸ್ಗಳಾದ ವೈದ್ಯಕೀಯ, ಇಂಜಿನಿಯರಿಂಗ್, ದಂತ ವೈದ್ಯಕೀಯ ಸೇರಿದಂತೆ 28 ಕೋರ್ಸ್ಗಳಿಗೆ ವಾರ್ಷಿಕ 1 ಲಕ್ಷ ರೂಪಾಯಿಗಳಂತೆ ಕೋರ್ಸ್ ಅವಧಿಗೆ 4ರಿಂದ 5 ಲಕ್ಷ ರೂಪಾಯಿಗಳನ್ನ ನೀಡುವಂಥದ್ದು. 2% ಬಡ್ಡಿ ದರ ಇರೋದು. ಇದನ್ನ ವಿಶೇಷವಾಗಿ ಎಲ್ಲಾ ನಿಗಮಗಳಲ್ಲಿ ಅರಿವು ಯೋಜನೆ ಅಂತ ಕರಿತೀವಿ. ಇಲ್ಲಿ ಮಾತ್ರ ಬಸವ ಬೆಳಕು ಹೊತ್ತಿಕೊಂಡು ಕರಿತೀವಿ. 3 ವರ್ಷಗಳಲ್ಲಿ ಮರುಪಾವತಿ ಮಾಡಬೇಕು. ಇನ್ನು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರಿಗಾಗಿ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಗಿರುವಂತ ವರ್ಷ ಅಭಿವೃದ್ಧಿ ಮಂಡಳಿ ನೋಡಿ, ಸರಿಯಾದ ಉತ್ತರ 2011. ಅಲೆಮಾರಿ ಅಲೆಮಾರಿ ಅಭಿವೃದ್ಧಿ ಮಂಡಳಿ 2011, ಅಲೆಮಾರಿ ಅರೆ ಅಲೆಮಾರಿ ಕೋಶ 2007, ಅಲೆಮಾರಿ ನಿಗಮ ಸ್ಥಾಪನೆ ಆಗಿದ್ದು 2020. ಇನ್ನು 2011ರಲ್ಲಿ ಸ್ಥಾಪನೆ ಆದಂತ ಅಲೆಮಾರಿ ಅರೆ ಅಲೆಮಾರಿ ಮಂಡಳಿಯ ಅಧ್ಯಕ್ಷರು ಯಾರಾಗಿರುತ್ತಾರೆ? ನೋಡಿ, ಅಧ್ಯಕ್ಷರು ಇರುವಂತದ್ದು. ಈಗ ಸರಿಯಾದಂತ ಒಂದು ಉತ್ತರ ಒಂದು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಇನ್ನು ಮೆಟ್ರಿಕ್ ಪೂರ್ವ ಪ್ರೋತ್ಸಾಹಧನ ಯೋಜನೆಯಲ್ಲಿ ಯಾವುದು ಸರಿಯಾಗಿದೆ? ಅಲೆಮಾರಿ ವಿದ್ಯಾರ್ಥಿಗಳಿಗೆ 9ರಿಂದ 10ನೇ ತರಗತಿಗೆ 2000 ಕೊಡ್ತಾರೆ, 4000 ಕೊಡ್ತಾರೆ. 1ರಿಂದ 8ನೇ ತರಗತಿಗೆ 2000 ರೂಪಾಯಿ ಕೊಡ್ತಾರೆ. ಯಾವುದೇ ಯೋಜನೆ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಪಡೆದಿರಬಾರ್ದು. ಅಂದ್ರೆ ಮೇಲಿನ ಎಲ್ಲಾ ಹೇಳಿಕೆಗಳು ಸರಿಯಾಗಿರುವಂಥದ್ದು. ಇನ್ನು ಅಲೆಮಾರಿ ಅರೆ ಅಲೆಮಾರಿ ಜನಾಂಗ ನಡೆಸುವ ಆಶ್ರಮ ಶಾಲೆ ಯಾವ ಜಿಲ್ಲೆಯಲ್ಲಿ ಇಲ್ಲ? ನೋಡಿ, ಬೆಳಗಾವಿಯಲ್ಲಿ ಐತಿ, ಗೋಕಾಕಲ್ಲಿ, ಕೊಪ್ಪಳದಲ್ಲಿ ಐತಿ, ಆಮೇಲೆ ತಾವರಗೆರೆದಲ್ಲಿ, ಕಲಬುರಗಿಯಲ್ಲಿ ಐತಿ, ರಾಯಚೂರಲ್ಲಿ ಇಲ್ಲ. 4 ಶಾಲೆಗಳು ಕಾರ್ಯನಿರ್ವಹಿಸಿರುವಂತದ್ದು.
ಇನ್ನು ಆಶ್ರಮ ಶಾಲೆ ಸಂಬಂಧಿಸಿದಂತೆ ಅಲೆಮಾರಿ ಅರೆ ಅಲೆಮಾರಿ ಆಶ್ರಮ ಶಾಲೆ ಯಾವುದು ತಪ್ಪಾಗಿ ಕೇಳ್ತಾರೆ. ಇಲ್ಲಿ ತಪ್ಪಾಗಿರುವಂತದ್ದು ಎಲ್ಲ ಕರೆಕ್ಟ್ ಇದಾವೆ. 1ರಿಂದ 4ನೇ ತರಗತಿ ಐತಿ, ಅದು 1ರಿಂದ 5ನೇ ತರಗತಿ ಆಗಬೇಕು. ತಪ್ಪಾಗಿರುವಂತದ್ದು ನೋಡಿ, 1ರಿಂದ 5ನೇ ತರಗತಿವರೆಗೆ ಇರುವಂತದ್ದು 125 ವಿದ್ಯಾರ್ಥಿಗಳು ಇರ್ತವೆ, 4 ಶಾಲೆಗಳು ಇರುವಂತದ್ದು. ಇನ್ನು ಅಲೆಮಾರಿ ಜನಾಂಗದವರಿಗೆ ನೀಡಲಾಗುವ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಸಹಾಯಧನ ಎಷ್ಟು ಸಹಾಯಧನವನ್ನ ಕೊಡ್ತಾರೆ? ಸರಿಯಾದಂತ ಉತ್ತರ 1,20,000. ಅವರ ಒಂದು ಆದಾಯ ಮಿತಿ ಬಂದ್ಬಿಟ್ಟು 2 ಲಕ್ಷ ರೂಪಾಯಿಗಳ ಒಳಗಡೆ ಇರಬೇಕು. 46 ಅರೆ ಅಲೆಮಾರಿ ಉಪಜಾತಿಗಳಲ್ಲಿ ಯಾವುದಾದ್ರೂ ಉಪಜಾತಿಗೆ ಸೇರಿರಬೇಕು. ದೇವರಾಜ ಅರಸು ಅಭಿವೃದ್ಧಿ ನಿಗಮವನ್ನು 77ರಲ್ಲಿ ಯಾವ ಕಂಪನಿ ಆಕ್ಟ್ ಪ್ರಕಾರ ಸ್ಥಾಪನೆ ಮಾಡಲಾಯಿತು? ನೋಡಿ, 1956ರ ಕಂಪನಿ ಆಕ್ಟ್. ನೋಡಿ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಮತ್ತು ದೇವರಾಜ ಅರಸು ಅಭಿವೃದ್ಧಿ ನಿಗಮ ಮಾತ್ರ 1956ರ ಕಂಪನಿ ಆಕ್ಟ್. ಉಳಿದಿರುವಂತ ಎಲ್ಲಾ ನಿಗಮಗಳು ಒಂದು 2013ರ ಕಂಪನಿ ಆಕ್ಟ್ ಪ್ರಕಾರ ಸ್ಥಾಪನೆ ಆಗಿರುವಂತದ್ದು. 1977 ಅಕ್ಟೋಬರ್ 28ರಂದು ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಹಿಂದುಳಿದ ಅಭಿವೃದ್ಧಿ ನಿಗಮ ಅಂತಿತ್ತು, ಅದನ್ನ 2005ರಲ್ಲಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಅಂತ ಬದಲಾವಣೆ ಮಾಡಿರುವಂತದ್ದು. ದೇವರಾಜ ಅರಸರ ಜನ್ಮದಿನಾಚರಣೆ ಪುಣ್ಯತಿಥಿಯನ್ನು ಗುರುತಿಸಿ. ನೋಡಿ, ಜನ್ಮದಿನ 1915 ಆಗಸ್ಟ್ 20, ಪುಣ್ಯತಿಥಿ 1982 ಜೂನ್ 6. ಎರಡು ಹೇಳಿಕೆಗಳು ಸರಿಯಾಗಿರುವಂತದ್ದು. ಪ್ರತಿ ವರ್ಷ ಆಗಸ್ಟ್ 20ರಂದು ಜನ್ಮದಿನಾಚರಣೆ ಆಚರಣೆ ಮಾಡುವಂಥದ್ದು. 2024ರಲ್ಲಿ ಆಚರಣೆ ಮಾಡಿರುವಂತದ್ದು 109ನೇ ಜನ್ಮದಿನಾಚರಣೆ ಆಗಿತ್ತು. ಇವರ ಹೆಸರಿಗೆ ದೇವರಾಜ ಅರಸ್ ಒಂದು ಪ್ರಶಸ್ತಿಯನ್ನು ಸಹಿತ ಕೊಡ್ತಾರೆ. ಇತ್ತೀಚೆಗೆ ಎಸ್.ಕೆ. ಕಾಂತ ಅವರಿಗೆ ಕೊಟ್ಟಿರುವಂತದ್ದು. ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆ ಕುರಿತು ಕೆಳಗಿನ ಹೇಳಿಕೆಯನ್ನು ಪರಿಶೀಲಿಸಿ. ಮೇಲಿನ ಎಲ್ಲವೂ ಸರಿಯಾಗಿರುವಂತ ವೈದ್ಯಕೀಯ, ಇಂಜಿನಿಯರಿಂಗ್, ದಂತ ವೈದ್ಯಕೀಯ ಕಲಿಯುವಂತವ್ರಿಗೆ ಮಾತ್ರ. ಆದಾಯ ಮಿತಿ 3.5 ಲಕ್ಷ ಇರುವಂತದ್ದು. ಸ್ನಾತಕ ಕೋರ್ಸ್ ವಯೋಮಿತಿ 18ರಿಂದ 21, ಸ್ನಾತಕೋತ್ತರ 21ರಿಂದ 30. ಮೇಲಿನ ಎಲ್ಲವೂ ಸರಿಯಾಗಿವೆ. ಇನ್ನು ವಿವಿಧ ನಿಗಮಗಳು ಸ್ಥಾಪನೆಯಾದ ವರ್ಷಗಳಲ್ಲಿ ತಪ್ಪಾಗಿರುವಂತದನ್ನ ಗುರುತಿಸಿ. ನಿಗಮಗಳು ಸ್ಥಾಪನೆ ಆಗಿರುವಂತದ್ದು ಮೊನ್ನೆ ಕೇಳಿದ್ರು. ವಿಶ್ವಕರ್ಮ ಅಭಿವೃದ್ಧಿ ನಿಗಮ 2014 ಸರಿ ಇದೆ. ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ 2016 ಸರಿ ಇದೆ. ನಿಜಗುಣ ಶರಣ ಅಂಬಿಗರ ಚೌಡಯ್ಯ 2017 ಸರಿಯಾಗಿದೆ. ಅಲೆಮಾರಿ ಅರೆ ಅಲೆಮಾರಿ 2019 ಕೊಟ್ಟಿದ್ದಾರೆ, ಇದು 2020 ಆಗಬೇಕಿತ್ತು. ಇನ್ನು ವಿದೇಶಿ ವಿದ್ಯಾ ವಿಕಾಸ್ ಯೋಜನೆಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಸರಿಯಾಗಿರುವುದನ್ನು ಗುರುತಿಸಿ. ನೋಡಿ, ಈ ಯೋಜನೆ ಅಡಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಶಿಕ್ಷಣ ಸಾಲ ಸೌಲಭ್ಯ ಒದಗಿಸಲಾಗುವುದು. ಫಲಾನುಭವಿ ಕೋರ್ಸ್ ಮುಗಿದ 1 ವರ್ಷದ ನಂತರ ಅಥವಾ 3 ವರ್ಷ ಅಥವಾ 36 ತಿಂಗಳುಗಳಲ್ಲಿ ಉದ್ಯೋಗವನ್ನು ಪಡೆದುಕೊಂಡ 6 ತಿಂಗಳ ನಂತರ ಸಾಲವನ್ನು ಮರುಪಾವತಿ ಮಾಡಬೇಕು. ಮೇಲಿನ ಎರಡು ಸರಿಯಾಗಿವೆ. ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆಯಲ್ಲಿ ಕೆಳಗಿನ ಹೇಳಿಕೆಗಳನ್ನು ಗುರುತಿಸಿ, ತಪ್ಪಾಗಿರುವುದನ್ನು ಗುರುತಿಸಿ.
ಇಲ್ಲೇ ನಿಗಮವು ದಂತ ವೈದ್ಯಕೀಯ ಇಂಜಿನಿಯರಿಂಗ್ 28 ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡುತ್ತಿರುವಂತೆ ಸಾಲ ಒದಗಿಸುತ್ತದೆ. ವಾರ್ಷಿಕ ಬಡ್ಡಿ ದರ 2%. ಕೋರ್ಸ್ ಮುಗಿದ ನಂತರ 3 ವರ್ಷಗಳಲ್ಲಿ ಮರುಪಾವತಿ ಮಾಡಬೇಕು. ತಪ್ಪಾಗಿರುವಂತಹ ಕೇದಾರ ಅವರಲ್ಲಿ ಅರಿವು ಶೈಕ್ಷಣಿಕ ಸಾಲದ ಪ್ರಕಾರ ಶಾಸಕರು ಅಂತನ್ನುವಂಥ ತಪ್ಪು. ಆಯ್ಕೆ ಸಮಿತಿ ಅಧ್ಯಕ್ಷರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಅವರು ಆಗಿರ್ತಾರೆ. ನೋಡಿ, ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಆಯ್ಕೆ ಸಮಿತಿ ಅಧ್ಯಕ್ಷರು ಆಗಿರ್ತಾರೆ. ಇನ್ನು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀರಾವರಿ, ಸಮುದಾಯ ನೀರಾವರಿ ಕುರಿತು ಕೆಳಗಿನ ಹೇಳಿಕೆಯನ್ನು ಗುರುತಿಸಿ ತಪ್ಪಾಗಿರುವುದನ್ನು ಗುರುತಿಸಿ. 8ರಿಂದ 15 ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ಹಿಂದುಳಿದ ವರ್ಗಗಳ ರೈತರ ಗುಂಪಿಗೆ ನೀರಾವರಿ ಸೌಲಭ್ಯ ಒದಗಿಸುವುದು. 10 ಎಕರೆ ಮತ್ತು ಅದಕ್ಕಿಂತ ಹೆಚ್ಚಿನ ಶುಷ್ಕ ಭೂಮಿಯ ನೀರಾವರಿಗೆ 4 ಲಕ್ಷ ಮತ್ತು 20 ಎಕರೆ ಮತ್ತು ಅದಕ್ಕಿಂತ ಹೆಚ್ಚಿನ ಭೂಮಿಗೆ 6 ಲಕ್ಷ ಘಟಕ ವೆಚ್ಚ ನಿಗದಿಪಡಿಸಲಾಗಿದೆ. ಅದು ತಪ್ಪಾಗಿರುವಂತದ್ದು. ಇನ್ನು ತೆರೆದ ಬಾವಿ ನೀರಾವರಿ ಯೋಜನೆಗೆ ಮಲೆನಾಡು ಪ್ರದೇಶದಲ್ಲಿ ಬೇಡಿಕೆ ಇದ್ದು ವೈಯಕ್ತಿಕ ನೀರಾವರಿ ಕೊಳವೆ ಬಾವಿಗೆ ನಿಗದಿಪಡಿಸಿದ ವೆಚ್ಚದಲ್ಲಿ ನೀರಾವರಿ ಸೌಲಭ್ಯ ಒದಗಿಸುವುದು. ಇದು ಸರಿಯಾಗಿರುವಂಥದ್ದು. ತಪ್ಪಾಗಿರುವಂತದ್ದು ಕೇವಲ ಇದು ಎರಡನೇ ಹೇಳಿಕೆ ಮಾತ್ರ. ನೋಡಿ, ಹಿಂದುಳಿದ ವರ್ಗಗಳಲ್ಲಿ ಕನಿಷ್ಠ 3 ಜನ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ 8ರಿಂದ 15 ಎಕರೆ ಜಮೀನಿಗೆ 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ಕೊಳವೆಬಾವಿ, 15 ಎಕರೆಗಿಂತ ಹೆಚ್ಚು ಜಮೀನಿತ್ತು ಅಂದ್ರೆ 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ 3 ಕೊಳವೆ ಬಾವಿಯನ್ನ ನಿರ್ಮಿಸುವಂಥದ್ದು. ನೋಡಿ, ಗಂಗಾ ಕಲ್ಯಾಣ ಯೋಜನೆ ಕುರಿತು ತಪ್ಪಾಗಿರುವುದನ್ನು ಗುರುತಿಸಿ. ಪ್ರವರ್ಗ 1 ಮತ್ತು 2Aದವರೆಗೆ 85% ಮೀಸಲಾತಿ, ಇತರೆ ಹಿಂದುಳಿದ ವರ್ಗಗಳಿಗೆ 15% ಮೀಸಲಾತಿ. ಸರ್ಕಾರ ನಿಗದಿಪಡಿಸಿದ ಹಣ ಸಾಲದಿದ್ದರೆ 50,000 ರೂಪಾಯಿ ಸಾಲವನ್ನು 4ರ ಬಡ್ಡಿ ದರದಲ್ಲಿ ನೀಡುವಂಥದ್ದು. ವಿದ್ಯುತ್ ಶಕ್ತಿ ಒದಗಿಸಿದ ಹೆಸ್ಕಾಂ ಬೆಸ್ಕಾಂಗಳಿಗೆ 75,000 ರೂಪಾಯಿ ನೀಡಲಾಗುವುದು. 3 ಹೇಳಿಕೆ ಸರಿವೆ. ಕೊನೆಯದಿರುವಂಥದ್ದು ಕನಿಷ್ಠ 18 ವರ್ಷ, ಗರಿಷ್ಠ 58 ವರ್ಷ ಇಲ್ಲ, ಅದು ರಾಂಗ್. ಯಾಕಂದ್ರೆ ಗರಿಷ್ಠ ವಯೋಮಿತಿ ಇತ್ತೀಚೆಗೆ ರದ್ದುಪಡಿಸಿರುವಂಥದ್ದು. ಇನ್ನು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆ ಕುರಿತು ಹೇಳಿಕೆಗಳನ್ನ ಪರಿಗಣಿಸಿ ತಪ್ಪಾಗಿರೋದನ್ನು ಗುರುತಿಸಿ. ನೋಡಿ, ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಅಲ್ಪಾವಧಿ ಕೋರ್ಸ್ಗಳ ಮೂಲಕ ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡಲು ಪ್ರಾರಂಭಿಸಲಾಗಿದೆ, ಅದು ರಾಂಗು. ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಯಾವುದೇ ಆದಾಯ ಮಿತಿ ಇಲ್ಲ, ಅದು ಸರಿಯಾಗಿದೆ. ಇತರೆ ಹಿಂದುಳಿದ ವರ್ಗಗಳಿಗೆ 8 ಲಕ್ಷ ರೂಪಾಯಿ. ಆಮೇಲೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಅಲ್ಪಾವಧಿ ಕೋರ್ಸ್ಗಳ ಮೂಲಕ ಕೌಶಲ್ಯ ಅಭಿವೃದ್ಧಿಯನ್ನು ನೀಡುವುದು. ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ ಯಾವುದೇ ಆದಾಯ ಮಿತಿ ಇಲ್ಲ. ಇಲ್ಲಿ ತಪ್ಪಾಗಿರುವಂತದ್ದು ಒಂದನೇ ಹೇಳಿಕೆ, ಯಾಕಂದ್ರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಮಾತ್ರ. ಜೀವಜಲ ಅಥವಾ ಗಂಗಾ ಕಲ್ಯಾಣ ಯಾವ ಯೋಜನೆ ನಿಗಮದಿಂದ ಅನುಷ್ಠಾನ? ಜೀವಜಲ ಅನ್ನುವಂಥದ್ದು ಇದು ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಿರುವಂಥ. ಜೀಜಾವ ಜಲಭಾಗ್ಯ ಅಂತ ಬಂತು ಅಂದ್ರೆ ಅದು ಮರಾಠ ಅಭಿವೃದ್ಧಿ ನಿಗಮ. 15-16ನೇ ಸಾಲಿನ ಯಾವ ವರ್ಷವನ್ನು ಯಾವ ಮಹಿಳೆಯರ ನೆನಪಿಗಾಗಿ ಜನ್ಮ ಶತಮಾನೋತ್ಸವ ವರ್ಷ ಅಂತ ಘೋಷಣೆ ಮಾಡಿದ್ರು ಅಂದ್ರೆ ಅದು ದೇವರಾಜ ಅರಸರ ಜನ್ಮ ಶತಮಾನೋತ್ಸವದ ಅಂಗವಾಗಿ. ಇನ್ನು ಗೊಲ್ಲ ಜಾತಿಗೆ ಸೇರಿದಂತ ಫಲಾನುಭವಿ ಯಾವ ನಿಗಮದ ಅಡಿಯಲ್ಲಿ ಸೌಲಭ್ಯ ಪಡೆಯಲು ಅರ್ಹರಾಗಿರುತ್ತಾರೆ? ಇದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ನಿಗಮ.
ಇನ್ನು ಹಿಂದುಳಿದ ವರ್ಗಗಳ ಸಾಂಪ್ರದಾಯಿಕ ವೃತ್ತಿದಾರರಿಗೆ ಮತ್ತು ಕುಶಲಕರ್ಮಿಗಳಿಗೆ ಆರ್ಥಿಕ ನೆರವು ಯೋಜನೆಯಲ್ಲಿ ಸೌಲಭ್ಯ ಪಡೆಯಲು ಒಂದು ಎಷ್ಟಿರಬೇಕು ವಯೋಮಿತಿ? ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ 18ರಿಂದ 55 ವರ್ಷ. ಇದು ವಿಶೇಷವಾಗಿ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮದಲ್ಲಿ ಒಂದು ಪಂಚವೃತ್ತಿ ಯೋಜನೆಗೆ ಸಂಬಂಧಪಟ್ಟಿರುವಂತದ್ದು. ಇನ್ನು ಗೌಂಡಿ ಜಾತಿಗೆ ಸೇರಿದಂತ ಫಲಾನುಭವಿ ಯಾವ ನಿಗಮದಡಿಯಲ್ಲಿ ಸೌಲಭ್ಯವನ್ನು ಪಡೆಯಲು ಅರ್ಹರಾಗುತ್ತಾರೆ? ಗೌಂಡಿ ಜಾತಿ ಬರುವಂತದ್ದು ಇದು ಉಪ್ಪಾರ್ ಅಭಿವೃದ್ಧಿ ನಿಗಮದಲ್ಲಿ. ಇನ್ನು ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮದಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಲ್ಲಿ ಫಲಾನುಭವಿಗಳನ್ನ ಯಾರು ಆಯ್ಕೆ ಮಾಡ್ತಾರೋ ಅಂತಂದ್ರ ಇಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಉಳಿದಂತ ಲಿಂಗಾಯತ, ದೇವರಾಜ ಅರಸ್, ಒಕ್ಕಲಿಗ ಅಭಿವೃದ್ಧಿ ನಿಗಮಗಳಲ್ಲಿ ಶಾಸಕರು ಇರ್ತಾರೆ. ಉಳಿದಂತ ನಿಗಮಗಳಲ್ಲಿ CEO ಜಿಲ್ಲಾ ಪಂಚಾಯತ್ ಅವರು ಇರ್ತಾರೆ. ಈ ಕೆಳಗಂಡ ಯಾವ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರುತ್ತದೆ ಅಂತ ತಿಳ್ಕೊಂಡು ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಕಾಡು ಕುರುಬ. ಕಾಡು ಕುರುಬ ಪರಿಶಿಷ್ಟ ಪಂಗಡಕ್ಕೆ ಸೇರುವಂತದ್ದು. ಪಂಚವೃತ್ತಿಯಲ್ಲಿ ತೊಡಗಿರುವಂತಹ ಕುಶಲಕರ್ಮಿಗಳಿಗೆ ಸಹಾಯಧನ ನೀಡುವ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿರುವಂತಹ ನಿಗಮ ಯಾವುದು ಅಂತ ಕೇಳಿದ್ದಾರೆ. ಇದು ವಿಶ್ವಕರ್ಮ ಅಭಿವೃದ್ಧಿ ನಿಗಮ. ತೆಲುಗು ಗೌಡ ಜಾತಿ ಹಿಂದುಳಿದ ವರ್ಗಗಳ ಯಾವ ಮೀಸಲಾತಿ ಅಡಿಯಲ್ಲಿ ಬರುತ್ತದೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ತೆಲುಗು ಗೌಡ ಬರುವಂತದ್ದು ಇದು 2A ಒಂದು ಮೀಸಲಾತಿ. KGTTI ಇದನ್ನ ವಿಸ್ತರಿಸಿ ಬರೆಯತ್ಕೊಂಡು ಕೇಳಿದ್ದಾರೆ. ಇದು ಕರ್ನಾಟಕ ಜರ್ಮನ್ ಒಂದು ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಲ್ಲಿ ವಿಶ್ವವನ್ನೇ ಬದಲಿಸಬಹುದಾದ ಅತ್ಯಂತ ಪ್ರಬಲ ಸಾಧನವೇ ಶಿಕ್ಷಣ. ಈ ಮಾತಿನ ತಾತ್ಪರ್ಯದಂತೆ ಯಾವ ಯೋಜನೆ ಜಾರಿಗೆ ತರಲಾಗಿದೆ ಅಂತಂದ್ರ ಇದು ಬಸವ ಬೆಳಗು ಯೋಜನೆ. ಇನ್ನು ಬಸವ ಬೆಳಗು ಯೋಜನೆ ಯಾವುದು ತಪ್ಪಾಗಿದೆ ನೋಡಿ, ಎಲ್ಲ ಕರೆಕ್ಟ್ ಇದಾವೆ. ಇಲ್ಲಿ ತಪ್ಪಾಗಿರುವಂತದ್ದು ವಾರ್ಷಿಕ ಆದಾಯ 4 ಲಕ್ಷ ಕೊಟ್ಟಿದ್ದಾರಲ್ಲ, ಅದು ತಪ್ಪಾಗಿರುವಂತದ್ದು, ಅದು 3.5 ಲಕ್ಷ ಆಗಬೇಕು. ಉಳಿದಿರುವಂತ ಎಲ್ಲವುಗಳು ಸರಿಯಾಗಿವೆ. ಜಿಲ್ಲಾ ಪಂಚಾಯತ್ CEO ಆಯ್ಕೆ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಪದವಿ ಸ್ನಾತಕೋತ್ತರ ಕೋರ್ಸ್ಗಳಿಗೆ ಸಾಮಾನ್ಯ ಪ್ರವೇಶ ಮೂಲಕ ಪ್ರವೇಶ ಪಡೆದಿರಬೇಕು. ನೋಡಿ, 3.5 ಲಕ್ಷ ಆದಾಯ ಮಿತಿ ಇರಬೇಕು. ಇದು ವಾರ್ಷಿಕ 1 ಲಕ್ಷ ರೂಪಾಯಿ ಮತ್ತು ಗರಿಷ್ಠ 4ರಿಂದ 5 ಲಕ್ಷ ರೂಪಾಯಿಯನ್ನ ಎರಡರ ಬಡ್ಡಿ ದರದಲ್ಲಿ ನೀಡುವಂತದ್ದು. ಇನ್ನು ಬಸವ ಬೆಳಗು ಯೋಜನೆಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಪ್ರವೇಶ ಪಡೆದು ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಇತರೆ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳನ್ನ ಯಾರು ಆಯ್ಕೆ ಮಾಡ್ತಾರೆ ಅಂದ್ರೆ ಒಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ಇನ್ನು ಲಿಂಗಾಯತ ಅಭಿವೃದ್ಧಿ ನಿಗಮದಲ್ಲಿ ಪ್ರತಿಭಾವಂತನಿಗೆ ಹಾಗೂ ಸತತ ಪ್ರಯತ್ನಶೀಲ ವಿದ್ಯಾರ್ಥಿಗಳಿಗೆ ಈ ವಿಶ್ವವೇ ಒಂದು ಪ್ರಯೋಗಶಾಲೆ ಎಂಬ ಮಾತಿನ ತಾತ್ಪರ್ಯದಿಂದ ಯಾವ ಯೋಜನೆಯನ್ನು ಜಾರಿಗೆ ತರಲಾಗಿದೆ ಅಂತಂದ್ರ ಇದಕ್ಕೆ ಸರಿಯಾದ ಉತ್ತರ ವಿದೇಶಿ ವಿದ್ಯಾ ವಿಕಾಸ್ ಯೋಜನೆ. ವಿದೇಶಿ ವಿದ್ಯಾ ವಿಕಾಸ್ ಯೋಜನೆಯಲ್ಲಿ ಯಾವುದು ತಪ್ಪಾಗಿದೆ? ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ, ಮ್ಯಾನೇಜ್ಮೆಂಟ್ ಮತ್ತು commerce course, science and technology, humanities and social science ಇವೆಲ್ಲ ಕರೆಕ್ಟ್ ಇವೆ. ಸ್ನಾತಕೋತ್ತರ ಮತ್ತು ಪದವಿ ಮತ್ತು PhD ಇದು ರಾಂಗ್ ಆಗಿರುವಂತ, ಯಾಕಂದ್ರೆ PhD ಮಾಡ್ಲಿಕ್ಕೆ ಪರಿಪೂರ್ಣ ದಿಡೆಗೆ ಅನ್ನುವಂತ ಇನ್ನೊಂದು ಕಾರ್ಯಕ್ರಮ ಇದೆ, ಅದಕ್ಕಾಗಿ ಅದು ರಾಂಗು. ಇನ್ನು ವಿದೇಶಿ ವಿದ್ಯಾರ್ಥಿಗಳು ನೋಡಿ, ತಪ್ಪಾಗಿದೆ ಅಂತ ಕೇಳಿದ್ರು, ಅದಕ್ಕೆ ಎಕ್ಸ್ಪ್ಲನೇಷನ್ ವಾರ್ಷಿಕ 10 ಲಕ್ಷ, ಗರಿಷ್ಠ 20 ಲಕ್ಷ ರೂಪಾಯಿ ಸಾಲವನ್ನು ನೀಡುವಂಥದ್ದು. ಇದು ವಿದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂತ ಟಾಪ್ 500 ಯೂನಿವರ್ಸಿಟಿಯಲ್ಲಿ ವ್ಯಾಸಂಗವನ್ನು ಮಾಡಬಹುದು. ಕೆಲಸದಲ್ಲಿ ನಿರತನಾದರೆ ಗುರುವಾದರೂ ಮರೆಯಬೇಕು ಎಂದು ಶರಣರು ಹೇಳಿದ ಮಾತಿನ ತಾತ್ಪರ್ಯದಿಂದ ಯಾವ ಯೋಜನೆ ಜಾರಿಗೆ ತರಲಾಗಿದೆ ಅಂದ್ರೆ ಅದು ಕಾಯಕ ಕಿರಣ. ಕಾಯಕ ಕಿರಣ ರಿಲೇಟೆಡ್. ಸ್ವಯಂ ಉದ್ಯೋಗಿಗಳು 2 ಲಕ್ಷ ರೂಪಾಯಿ ಗರಿಷ್ಠ ಧನ ಸಹಾಯ ನೀಡುವಂಥದ್ದು. 50,000 ರೂಪಾಯಿಗಳ ಸಾಲಕ್ಕೆ 30% ಸಹಾಯಧನ ಅಂದ್ರೆ 10,000, 40,000 ರೂಪಾಯಿನ 4ರ ಬಡ್ಡಿ ದರದಲ್ಲಿ ಪಾವತಿಸಬೇಕು. 50,000ದಿಂದ 1 ಲಕ್ಷದವರೆಗಿನ ಸಾಲಕ್ಕೆ 20% ಸಹಾಯಧನ ಅಂದ್ರೆ 20,000 ಸಹಾಯಧನ 80% 4ರ ಬಡ್ಡಿಯಲ್ಲಿ ಪಾವತಿಸಬೇಕು. 1 ಲಕ್ಷದಿಂದ 2 ಲಕ್ಷವರೆಗೆ 15% ಸಹಾಯಧನ ಅಂದ್ರೆ 30,000 ಸಹಾಯಧನ 1,70,000 ರೂಪಾಯಿನ 4ರ ಬಡ್ಡಿ ದರದಲ್ಲಿ ಮರುಪಾವತಿ ಮಾಡಬೇಕು. ಇದು ಎಲ್ಲ ಒಂದು ನಿಗಮಗಳಲ್ಲಿ ಬರುವಂತದ್ದು. ಇನ್ನು ಪರಿಪೂರ್ಣದೆಡೆಗೆ ಕುರಿತಂತೆ ಕೆಳಗಿನ ಹೇಳಿಕೆಯನ್ನು ಗುರುತಿಸಿ. ಭಾರತೀಯ ಸಂಸ್ಕೃತಿ ಪರಂಪರೆ ಕುರಿತು ಅರಿವು ಮೂಡಿಸುವುದು, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಚರಿತ್ರೆ ಮುಂತಾದ ವಿಷಯಗಳ ಅಧ್ಯಯನ. ಮೇಲಿನ ವಿಷಯಗಳಲ್ಲಿ PhD ಮಾಡುವ ವಿದ್ಯಾರ್ಥಿಗಳಿಗೆ ವೀರಶೈವ ನಿಗಮದಿಂದ ಮಾಸಿಕ 10,000 ರೂಪಾಯಿ 3 ವರ್ಷಗಳ ಕಾಲ ಪ್ರೋತ್ಸಾಹ ನೀಡಲಾಗುವುದು. ಮೇಲಿನ ಎಲ್ಲವೂ ಸರಿಯಾಗಿದೆ. ಇದು ಪರಿಪೂರ್ಣದೆಡೆಗೆ. ಉಪನಿಷತ್ತು, ಶರಣ ಸಾಹಿತ್ಯ, ವಿಜ್ಞಾನ, ತಂತ್ರಜ್ಞಾನ, ಕಲೆ, ವಾಸ್ತುಶಿಲ್ಪ, ಕನ್ನಡ ಸಾಹಿತ್ಯ ಚರಿತ್ರೆ, ಭಾರತೀಯ ಇತಿಹಾಸ ಮುಂತಾದ ವಿಷಯಗಳಲ್ಲಿ PhD ಮಾಡುವಂತ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ಅಂದ್ರೆ 3 ವರ್ಷಗಳ ಅವಧಿಗೆ ಪ್ರೋತ್ಸಾಹ ನೀಡುವಂತದ್ದು. ಇನ್ನು ಭೋಜನಾಲಯ ಕೇಂದ್ರ ಅಡಿಯಲ್ಲಿ ತಮ್ಮ ಸ್ವಂತ ಹೆಸರಿನಲ್ಲಿ 20-30 ಅಳತೆಯ ನಿವೇಶನ ಹೊಂದಿದಲ್ಲಿ ವಾರ್ಷಿಕ ಶೇಕಡ ಎಷ್ಟರ ಬಡ್ಡಿದರಲ್ಲಿ ಸಾಲ ಸೌಲಭ್ಯ ಕೊಡ್ತಾರೋ ಅಂತ ಕೇಳಿದ್ರು. ಈಗ ಸರಿಯಾದಂತ ಉತ್ತರ 4ರ ಬಡ್ಡಿ ದರ, 4ರ ಬಡ್ಡಿದಲ್ಲಿ ಕೊಡುವಂತದ್ದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಆಶ್ರಮ ಶಾಲೆಗಳನ್ನ ಯಾವ ಹೆಸರಿನಿಂದ ಮರುನಾಮಕರಣ ಮಾಡಲಾಗುವುದು ಕೇಳಿದ್ದಾರೆ. ಇದಕ್ಕೆ ದೇವರಾಜ ಅರಸ್ ವಸತಿ ಶಾಲೆ. 16 ಆಶ್ರಮ ಶಾಲೆಗಳು ಕಾರ್ಯನಿರ್ವಹಿಸುವಂಥದ್ದು. ಅವುಗಳಲ್ಲಿ 4 ಆಶ್ರಮ ಶಾಲೆಗಳು ಅಲೆಮಾರಿ ಮತ್ತು ಅರೆ ಅಲೆಮಾರಿಗೆ ಸಂಬಂಧಿಸಿರುವಂಥವು. ಭಾರತೀಯ ಸೇನೆಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಗುರುತಿಸಿ. ಯೂನಿಫಾರ್ಮ್ ಸಿವಿಲ್ ಕೋಡ್, ಆಯ್ಕೆ ಪೂರ್ವ ಸಿದ್ಧತೆ ಕುರಿತು ಮಾರ್ಗದರ್ಶನ ತರಬೇತಿ ನೀಡುವಂಥದ್ದು. ಅಭ್ಯರ್ಥಿಯು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಪ್ರವರ್ಗ 1ಕ್ಕೆ 1 ಲಕ್ಷ, 2A 3A 3Bಗೆ 2.5 ಲಕ್ಷ ಆದಾಯ ಮಿತಿ ಇರಬೇಕು. ಮೇಲಿನ ಎಲ್ಲವೂ ಸರಿಯಾಗಿವೆ. ವಿಭೂತಿ ನಿರ್ಮಾಣ ಘಟಕ ಕುರಿತು ತಪ್ಪಾಗಿರುವುದನ್ನು ಗುರುತಿಸಿ. ವಿಭೂತಿಯನ್ನು ತಯಾರಿಸುವ ಶರಣರ ಕೇಂದ್ರಗಳಿಗೆ ನೆರವು ನೀಡುವಂತಹ ಯೋಜನೆ.
4 ಲಕ್ಷ ಘಟಕ ವೆಚ್ಚದಲ್ಲಿ 40,000 ಸಹಾಯಧನ ಇರುವಂಥದ್ದು. 3,60,000 ರೂಪಾಯಿಗಳನ್ನ 3ರ ಬಡ್ಡಿ ದರದಲ್ಲಿ 3 ವರ್ಷಗಳಲ್ಲಿ ಮರುಪಾವತಿ ಮಾಡಬೇಕು. ಮಹಿಳೆಯರಿಗೆ 50% ಮೀಸಲಾತಿ ಅಂತೆಲ್ಲ ಇದೇ ತಪ್ಪಾಗಿರುವಂಥದ್ದು. ಅದು 33% ಮಾತ್ರ ಮೀಸಲಾತಿ. ಆಯ್ಕೆ ಸಮಿತಿ ಅಧ್ಯಕ್ಷರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಆಯ್ಕೆ ಸಮಿತಿಯ ಅಧ್ಯಕ್ಷರು ಆಗಿರ್ತಾರೆ. ಇವಿಷ್ಟು ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳು. ಇದೇ ರೀತಿ ನೀವು ಒಂದು 12ಕ್ಕಿಂತ ಹೆಚ್ಚು ಆನ್ಲೈನ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡಬೇಕಿದ್ರೆ ಅವು ಯಾವ ಟೆಸ್ಟ್ ಅನ್ನುವಂಥದ್ದು ನಿಮಗೆ ತೋರಿಸಿದ್ದೀವಿ. ಒಂದು ಎಲ್ಲ ಟೆಸ್ಟ್ಗಳನ್ನ ನೀವು ಅಟೆಂಡ್ ಮಾಡಬೇಕಿದ್ರೆ ಫುಲ್ ಲೆಂತು 6 ಟೆಸ್ಟ್ ಇರುವಂಥದ್ದು, ಆಮೇಲೆ ಸೆಕ್ಷನಲ್ ಟೆಸ್ಟು 6 ಇರುವಂಥದ್ದು. ಇವುಗಳನ್ನ ನೀವು ಅಟೆಂಡ್ ಮಾಡಬೇಕಿದ್ರೆ ಒಂದು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 9380850076 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.